ನಮ್ಮವರೇ ನಮಗೆ ಶತ್ರುಗಳಾಗಿ ಹಿಂಸೆ ಕೊಡ್ತಾ ಇದ್ದರೆ, ತೊಂದರೆ ಕೊಡ್ತಾ ಇದ್ದರೆ, ಎಕ್ಸಾಂಪಲ್ ಜಗಳ ಮಾಡಿಸೋದು, ಈ ಥರ ಯಾವುದಾದ್ರೂ ಅವರಿಂದ ಮಾನಸಿಕ ಹಿಂಸೆಗಳಾಗ್ತಾಯಿತ್ತು ಅಂತಂದರೆ, ತೊಂದರೆಗಳು ಕೊಡ್ತಾಯಿದ್ರು ಅಂತಂದರೆ, ಈ ತೊಂದರೆಯಿಂದ ಯಾವ ರೀತಿ ಹೊರಗೆ ಬರಬೇಕಪ್ಪ ಅಂತಂದರೆ, ನಾನು ಹೇಳುವಂಥ ಈ ರೆಮಿಡಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರ ಪರಿಣಾಮ ಏನು ಅಂತಂದೇಳಿ. ಈ ರೆಮಿಡಿನ ಗುರುವಾರ ಅಥವಾ ಶುಕ್ರವಾರದಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸಂಜೆ 6 ಗಂಟೆ ಮೇಲೆ ಇದನ್ನು ಮಾಡಬೇಕಾಗುತ್ತೆ. ಒಂದು ದೀಪ ತಗೊಳ್ಳಿ, ನಿಮ್ಮ ಮನೆಯಲ್ಲಿ ಯೂಸ್ ಮಾಡಿರುವಂಥದ್ದಾಗಿರ್ಬೋದು, ಇಲ್ಲ ಅಂತಂದರೆ ಹೊಸದಾದರೂ ತೊಗೋಬೋದು. ಅದರಲ್ಲಿ 7 ಕರ್ಪೂರ, 7 ಲವಂಗವನ್ನು ತೊಗೋಬೇಕು. ಲವಂಗ ತುಂಬ ಚೆನ್ನಾಗೇ ಇರ್ಬೇಕು, ಮೊಗ್ಗೆಲ್ಲ ಆ ಥರದ್ದು ನೋಡಿಕೊಂಡು ಆರಿಸ್ಕೊಂಡು ತೊಗೊಳ್ಳಿ. ಅದನ್ನು ದೇವ್ರ ಮುಂದೆ ಅಥವಾ ರೂಮಲ್ಲಿ ಹಚ್ಚಬೇಕು. 7 ಡೇಸ್ ಇದನ್ನು ಕಂಟಿನ್ಯೂ ಆಗಿ ಹಚ್ಚಬೇಕು. 7 ಡೇಸು ಇದನ್ನು ತಿಂಗ್ಳಿಗೆ ಒಂದು ಸರಿ 3 ಸರಿ ಮಾಡಿ ನೋಡಿ. ಅಷ್ಟರೊಳಗೆ ನಿಮ್ಮವರೇ ನಿಮಗೆ ಶತ್ರುಗಳ ತರಹ ತೊಂದರೆ ಕೊಡ್ತಾಯಿದ್ದರೆ ಆ ತೊಂದರೆ ಎಲ್ಲ ನಿವಾರಣೆ ಆಗುತ್ತೆ. ನಮ್ಮವರೇ ನಮಗೆ ಮಾನಸಿಕ ಹಿಂಸೆ, ಅವಮಾನ ಇವೆಲ್ಲ ನಿವಾರಣೆ ಆಗುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ, ಇದರ ಪರಿಣಾಮ ನಿಮಗೆ ಹೇಗೆ ಅನ್ನಿಸ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.